ನೋಡಿ, ನಮ್ಮ ಸಜ್ಜಿಗೆ ರೊಟ್ಟಿ ಯಾವ ರೀತಿಯಾಗಿ ಬಂದಿದೆ ಅಂತ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಧಾವಂತದ ಬದುಕಿನಲ್ಲಿ ನಮಗೆ ತಕ್ಷಣಕ್ಕೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಆಗಬೇಕು ನೋಡಿ. ಈ ಆಫೀಸು, ಸ್ಕೂಲ್ ಅಂತ ಹೋಗುವ ಧಾವಂತದಲ್ಲಿ ಎಲ್ಲರೂ ಇರ್ತಾರೆ. ಅಂತಹ ಸಮಯದಲ್ಲಿ ನಮಗೆ ತಕ್ಷಣಕ್ಕೆ ಮಾಡಬಹುದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ನಾನು ನಿಮ್ಮ ಮುಂದೆ ತೋರಿಸಲಿದ್ದೇನೆ. ಅದೇ ಆ ರೆಸಿಪಿ ಮಂಗಳೂರಿನ ಸ್ಪೆಷಲ್ Rava rotti ಅಥವಾ ಸಜ್ಜಿಗೆ ರೊಟ್ಟಿ. ನೋಡಿ, ಈಗ ಈ ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಬಾಂಬೆ ರವೆಯನ್ನು ಹಾಕೊಳ್ತಿದ್ದೇನೆ ನಾನು. ಒಂದು ಮೀಡಿಯಂ ಸೈಜಿನ ನೀರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕೊಳ್ತಿದ್ದೇನೆ. ನೋಡಿ, ಒಂದು ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿ, ಅರ್ಧ ಚಮಚ ಅರಶಿನ, ಒಂದು ಮೂರು ಹಸಿಮೆಣಸನ್ನು ಕಟ್ ಮಾಡಿ ಸೇರಿಸಿಕೊಳ್ತಿದ್ದೇನೆ ಸಣ್ಣದಾಗಿ. ಹಾಗೆ ಒಂದೆರಡು ಎಸಲು ಕರಿಬೇವಿನ ಸೊಪ್ಪನ್ನು ಕೂಡ ಸಣ್ಣದಾಗಿ ಕತ್ತರಿಸಿಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಿಮಗೆ ಸಿಹಿ ಬೇಕಂತ ಇದ್ದರೆ ಇಲ್ಲಿ ನೀವು ಸಕ್ಕರೆ ಬೇಕಿದ್ದರೆ ಒಂದೆರಡು ಚಮಚ ಹಾಕಿಳ್ಬೋದು. ನಾನಿಲ್ಲಿ ಸಕ್ಕರೆ ಹಾಕಿಳ್ತಿಲ್ಲ. ಹಾಗೆ ಕತ್ತರಿಸಿದಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಳ್ಬೇಕು. ಈಗ ಅದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡಬೇಕು. ನೀರುಳ್ಳಿಯಲ್ಲಿ ಈ ನೀರಿನ ಅಂಶ ಇರುವ ಕಾರಣ ಈ ನೀರೆಲ್ಲ ಸಜ್ಜಿಗೆಗೆ ಬಿಟ್ಟುಕೊಳ್ತದೆ. ಹಾಗಾಗಿ ನಾವು ಇದನ್ನು ಮೊದಲು ಚೆನ್ನಾಗಿ ಮಿಶ್ರಣ ಮಾಡಿ ನಂತರ ಇದಕ್ಕೆ ನೀರು ಸೇರಿಸಿಕೊಂಡ್ರೆ ಆಯಿತು. ನೋಡಿ, ಇವಾಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಮೇಲಿಂದ ಚಿಮುಕಿಸಿಕೊಳ್ತಿದ್ದೇನೆ. ಜಾಸ್ತಿ ನೀರು ಹಾಕಬಾರ್ದು, ನಮಗೆ ಇದು ಉಂಡೆಗಟ್ಟಲೆಗೆ ಬರಬೇಕು ನೋಡಿ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಹಾಕಿಲ್ಲ. ಇಲ್ಲಿ ನಿಮಗೆ ಸ್ವಲ್ಪ ಸಿಹಿ ಟೇಸ್ಟ್ ಬೇಕಂತ ಇದ್ದರೆ ಒಂದೆರಡು ಚಮಚ ಸಕ್ಕರೆ ಹಾಕಿಕೊಳ್ಳಿ, ಇಲ್ಲ ಅಂತ ಇದ್ದರೆ ಬೇಡ.
ಹ್ಞೂ ನೋಡಿ, ಈಗ ಹಿಟ್ಟು ಉಂಡೆ ಕಟ್ಟುವುದಕ್ಕೆ ಬಂದಿದೆ ನೋಡಿ. ಇಷ್ಟಾದರೆ ಸಾಕು. ಇನ್ನು ನಾವು ಬಾಳೆ ಎಲೆಗೆ ಎಣ್ಣೆ ಹಚ್ಚಿ ಅದರಲ್ಲಿ ಇದನ್ನು ತಟ್ಟಿಕೊಂಡು ಕಾವಲಿಯಲ್ಲಿ ಫ್ರೈ ಮಾಡುವಂಥದ್ದು. ನೋಡಿ, ಇವಾಗ ನಾನು ಸಜ್ಜಿಗೆ ರೊಟ್ಟಿ ತಟ್ಟಲಿಕ್ಕೆ ಬಾಳೆ ಎಲೆಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ನಿಮಗೆ ಬಾಳೆ ಎಲೆ ಸಿಗುದಿಲ್ಲ ಅಂತಿದ್ದರೆ ಈ ಪ್ಲಾಸ್ಟಿಕ್ ಕವರಲ್ಲಿ ಕೂಡ ಇದನ್ನು ತಟ್ಟಿಕೊಳ್ಬೋದು. ನೋಡಿ, ಇವಾಗ ನಾನು ಬಾಳೆ ಎಲೆ ಮೇಲೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ತಿದ್ದೇನೆ. ತೆಂಗಿನ ಎಣ್ಣೆಯನ್ನು ಬಾಳೆ ಎಲೆ ಪೂರ್ತಿ ಸವರಿಕೊಳ್ಬೇಕು. ಇವಾಗ ನಾವು ನೋಡಿ ಈ ರೀತಿ ಉಂಡೆ ಕಟ್ಟಿಕೊಳ್ಬೇಕು. ನೋಡಿ, ಇದನ್ನು ನಿಮಗೆ ಬೇಕಾದ ಸೈಜಿಗೆ ಉಂಡೆ ಕಟ್ಟಿಕೊಳ್ಳಿ. ಆನಂತರ ಇದರಲ್ಲಿ ಇಟ್ಟು ನೋಡಿ ಇದನ್ನು ರೊಟ್ಟಿ ತಟ್ಟಿಕೊಳ್ಬೇಕು. ನಿಮಗೆ ಸಾಧ್ಯವಾದಷ್ಟು ತೆಳುವಾಗಿ ತಟ್ಟಿಕೊಳ್ಳಿ. ನೋಡಿ, ಈ ರೀತಿಯಾಗಿ ತಟ್ಟಿಕೊಳ್ಬೇಕು. ನೋಡಿ, ಇವಾಗ ನಾನು ಕಾವಲಿ ಬಿಸಿಯಾಗಲಿ ಇಡ್ತಿದ್ದೇನೆ. ನೀವು ಈ ದೋಸೆ ಕಾವಲಿ ಆದರೂ ಉಪಯೋಗಿಸ್ಬೋದು ಇದಕ್ಕೆ, ಅಥವಾ ನಾನ್ ಸ್ಟಿಕ್ ತಾವೆ ಬೇಕಿದ್ರೂ ಉಪಯೋಗಿಸ್ಬೋದು. ನಾನು ಇಲ್ಲಿಗೆ ಕಾವಲಿಗೆ ತೆಂಗಿನ ಎಣ್ಣೆ ಸವರಿಕೊಳ್ತಿದ್ದೇನೆ. ಕಾವಲಿ ಚೆನ್ನಾಗಿ ಬಿಸಿಯಾಗಲಿ, ಆನಂತರ ನಾವು ಸಜ್ಜಿಗೆ ರೊಟ್ಟಿಯನ್ನು ಫ್ರೈ ಮಾಡುವ. ನೋಡಿ, ಇವಾಗ ಕಾವಲಿ ಬಿಸಿಯಾಗಿದೆ. ಇವಾಗ ನಾನು ಸಜ್ಜಿಗೆ ರೊಟ್ಟಿಯನ್ನು ಕಾವಲಿಗೆ ಹಾಕಿ ಹೇಳ್ತಿದ್ದೇನೆ. ಒಂದೆರಡು ಸೆಕೆಂಡ್ ಹೀಗೆ ನಾವು ಬಾಳೆ ಎಲೆಯನ್ನು ಮುಚ್ಚಿಕೊಂಡು ಬೇಯಿಸಿಕೊಳ್ಳುವ. ಇವಾಗ ನಾನು ಬಾಳೆ ಎಲೆಯನ್ನು ತೆಗಿತಿದ್ದೇನೆ. ಇನ್ನು ನಾವು ಮುಚ್ಚಳ ಮುಚ್ಚಿದನ್ನು ಬೇಯಿಸಿಕೊಳ್ಬೇಕು. ನೋಡಿ, ನಮ್ಮ Rava rotti ಫ್ರೈ ಆಗ್ತಾ ಉಂಟು. ಇವಾಗ ನಾವು ಉಳಿದ Rava rotti ಯನ್ನು ಕೂಡ ಉಂಡೆ ಮಾಡಿ ತಟ್ಟಿ ಇಟ್ಟುಕೊಳ್ಳುವ.
ನೋಡಿ, ನಾವು ರವಾ ರೊಟ್ಟಿ ತಟ್ಟುವಾಗ ಕೈಗೆ ಹಿಡಿಯೋದಕ್ಕೆ ಸ್ವಲ್ಪ ಪಕ್ಕದಲ್ಲಿ ಒಂದು ತಟ್ಟೆಯಲ್ಲಿ ನೀರು ಇಟ್ಟುಕೊಂಡು ಆ ನೀರನ್ನು ಕೈಗೆ ಸವರಿಕೊಂಡು ನಾವು ರವಾ ರೊಟ್ಟಿಯನ್ನು ತಟ್ಟಿಕೊಳ್ಬೇಕು. ನೋಡಿ, ಇವಾಗ ನಾನು ರವಾ ರೊಟ್ಟಿಯನ್ನು ತಿರುವಿ ಹಾಕಿಕೊಳ್ತಿದ್ದೇನೆ. ನೋಡಿ, ಇವಾಗ ನಾನು ಮುಚ್ಚಳ ತೆಗೆದು ರವಾ ರೊಟ್ಟಿಯನ್ನು ಒಂದೆರಡು ನಿಮಿಷ ಫ್ರೈ ಮಾಡಿದ್ದೇನೆ. ಇವಾಗ ಅದನ್ನು ನಾವು ಕಾವಲಿಂದ ತೆಗೆಯುವ. ಇವಾಗ ಮತ್ತೆ ಎಣ್ಣೆ ಹಚ್ಚಿ ರವಾ ರೊಟ್ಟಿಯನ್ನು ಫ್ರೈ ಮಾಡುವ. ಇದೇ ರೀತಿ ಎಲ್ಲ ರವಾ ರೊಟ್ಟಿಗಳನ್ನು ನಾವು ಫ್ರೈ ಮಾಡಿದರೆ ಆಯಿತು. ನೋಡಿ, ನಮ್ಮ ಸಜ್ಜಿಗೆ ರೊಟ್ಟಿ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ, ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ, ನಮ್ಮ ಸಜ್ಜಿಗೆ ರೊಟ್ಟಿ ರೆಡಿಯಾಗಿದೆ. ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ತರಾತುರಿಯಲ್ಲಿ ತಕ್ಷಣ ಮಾಡಬಹುದಂಥ ಒಂದು ರೆಸಿಪಿ ಸಜ್ಜಿಗೆ ರೊಟ್ಟಿ. ನಮಗೆ ಚಟ್ನಿ, ಸಾಂಬಾರು, ಮೊಸರು, ತುಪ್ಪದ ಜೊತೆಗೆಲ್ಲ ಸರ್ವ್ ಮಾಡಲಿಕ್ಕೆ ಭಾರಿ ಒಂದು ಟೇಸ್ಟ್ ಆಗಿರ್ತದೆ. ಹಾಗೆ ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.